ನೆಕ್ಸ್ಟ್ ಹೇಳೋದು ಮಾಧ್ಯಮ ಮುಖಾಂತರ ಸೋಲಿಸೋ ಪ್ರಯತ್ನ ಇದ್ದೇ ಇರ್ತದೆ ಅಭ್ಯರ್ಥಿ ನಮ್ಮ ವಿರುದ್ಧವಾಗಿದ್ದಾಗಿದ್ದ ಇದ್ದೇ ಇರ್ತಾರೆ ಒಂದು ಎರಡನೇದು ನಾನು ಕಂಡು ಕಳಿದಂಥ ಘಟನೆಗಳು ಈ ಎಲೆಕ್ಷನಲ್ಲಿ ನಡೆದು ಎಲೆಕ್ಷನ್ ಹಿಂದಿನ ದಿವಸ ನಮ್ಮನೆ ರೈಡ್ ಮಾಡುವಂಥದ್ದು ಎಲ್ಲ ಘಟನೆಗಳು ನಡೆದಿದೆ ನನಗೆ ಯಾವುದಕ್ಕೂ ಬೇಜಾರಿಲ್ಲ ವೈಯಕ್ತಿಕವಾಗಿ ರಾಜಕಾರಣದಲ್ಲಿ ಇಷ್ಟು ದ್ವೇಷ ಇಟ್ಕೊಂಡು ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ ಯಾಕಂದರೆ ನಾವು ಯಾವತ್ತೂ ದ್ವೇಷ ನೋಡಿಲ್ಲ ದ್ವೇಷ ತೊಗೊಂಡು ಮಾಡಿಲ್ಲ ನೋವು ಹೇಳಿಲ್ಲ ನೋವಿಲ್ಲ ನನಗೆ ರೇ ಅವೆಲ್ಲ ನಂಗೆ ಬರೋದಿಲ್ಲ ರೀ ದ್ವೇಷ ರಾಜಕಾರಣ ಮಾಡಿಲ್ಲ ಒಂದೇ ಒಂದು ಹೇಳ್ತೀವಿ ಈ ಈ ಈ ಎರಡು ಜಿಲ್ಲೆಯ ಅತ್ಯಂತ ಮೇಧಾವಿ ರಾಜಕಾರಣಿ ರಮೇಶ್ ಕುಮಾರ್ ಅವರು ಲೋಕಾಯುಕ್ತವ್ರು ಬರ್ತಾರೆ ರೈಡ್ ಮಾಡ್ತಾರೆ ನಂದು ಅದಕ್ಕೆ ಏನು ಏನಿಲ್ಲ ಮಾಡಲಿ ಸಂತೋಷ ಒಂದು ನಿಮಿಷ ಸರ್ ಒಂದು ನಿಮಿಷ ಸರ್ ಒಂದು ನಿಮಿಷ ರೈಡ್ ಮಾಡಲಿ ಸಂತೋಷ ನಾನೇನು ಅದಕ್ಕೇನು ವಿರೋಧ ಏನಿಲ್ಲ ಯಾಕಂದರೆ ಕಾನೂನು ಯಾರಾದರೂ ಆ ಇನ್ಸ್ಪೆಕ್ಟ್ರಿಗೆ ಹತ್ತರಿಂದ ಹನ್ನೆರಡು ಸರಿ ಫೋನ್ ಮಾಡ್ತಾರೆ ನಾನಲ್ಲ ನಾನಿಲ್ಲಪ್ಪ ನಮ್ಮ ಮನೆಯವರು ರೀ ಹತ್ತರಿಂದ ಹನ್ನೆರಡು ಸರಿ ಫೋನ್ ಮಾಡ್ತಾರೆ ರಮೇಶ್ ಕುಮಾರೇ ಅದ್ರಲ್ಲಿ ಮುಚ್ಚು ಮನೆ ಹಂಗೆಲ್ಲ ಇನ್ನೇನು ಸಿಕ್ತದೆ ನೋಡಿ ಇಲ್ಲೇನು ಇನ್ನೊಂದು ಇನ್ನೇ ಇನ್ನೆಲ್ಲಿ ಸಿಗ್ತದೆ ಇನ್ನೊಂದು ಸಿಗ್ತದೆ ಎಸ್ ಎನ್ ರೆಸಾರ್ಟ್ ಅಲ್ಲಿ ಅವ್ರ ಮನೆ ಇದೆ ಎಸ್ ಗೋಲ್ಡ್ ಆರ್ ಎಮ್ ಗೋಲ್ಡನ್ ಸಿಟಿ ಅನ್ನೋದು ಗೊತ್ತಿದೆ ಎಸ್ ಎನ್ ರೆಸಾರ್ಟ್ ಅಂತಾರೆ ನಾನು ಹೇಳೋದು ಇಷ್ಟೇ ರಮೇಶ್ ಕುಮಾರ್ ಅತ್ಯಂತ ಹಿರಿಯ ರಾಜಕಾರಣಿ ಅರ್ಥ ಆಯ್ತಾ ಅಂಥವ್ರ ಕಡೆಯಿಂದ ಇಂಥದ್ದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಮ್ಮ ಮನೆಯವರು ಹೇಳ್ತಾರೆ ಪಕ್ಕದಲ್ಲಿ ಕೇಳಿದ್ರು ಯಾಕಂದ್ರೆ ನಮ್ಮ ಮನೆಯವ್ರ ಯಾವತ್ತು ಬೀದಿಗೆ ಬಂದು ಏನೋ ಕೋಲಾರ ನೋಡಿಲ್ಲ ನಮ್ಮ ಮನೆಯವರು ಹತ್ತು ಸರಿ ಫೋನ್ ಮಾಡ್ತಾರೆ ಅದು ಗೊತ್ತಿಲ್ಲ ಒಂದು ನಿಮ್ ಹತ್ತು ಸರಿ ಫೋನ್ ಮಾಡ್ತಾರೆ ಇನ್ನೇನು ಸಿಗಲ್ವೇನ್ರಿ ಒಂದು ಲಕ್ಷ ಸಿಗಲ್ ನಾವು ರೈತ ಅಪ್ಪ ಮನೇಲಿ ಒಂದು ನಿಮಿಷ ಒಂದು ನಿಮಿಷ ಸರ್ ಅದು ನಾನು ಅದನ್ನ ಹೇಳಕ್ಕೆ ಹೋಗಲ್ಲ ನಾನು ಯಾವ್ದನ್ನ ಹೇಳಕ್ ಹೋಗಿ ಯಾಕೆ ಕಾರಣ ಯಾಕಂದ್ರೆ ನಾನು ಇನ್ಸ್ಪೆಕ್ಟರ್ಗೆ ಹತ್ತು ಸರಿ ಫೋನ್ ಬರ್ತದೆ ಎಷ್ಟು ಸರಿ ಹತ್ತು ಸರಿ ಬರ್ತಾರೆ ಲೋಕಾಯುಕ್ತರಡಲ್ಲಿ ಇವ್ರಿಗೇನು ಕೆಲಸ ಮಾಡಲಿ ಸಂತೋಷ ಆಮೇಲೆ ಇನ್ನೊಂದು ಪ್ರಮುಖವಾದಂಥ ವಿಚಾರ ನಾನು ಯಾಕಂದ್ರೆ ರಮೇಶ್ ಕುಮಾರ್ ನಾನು ಸೇವೆ ಮಾಡಿದ್ದೆ ಹತ್ತು ವರ್ಷ ಎಲೆಕ್ಷನ್ ಮಾಡಿದ್ದೀನಿ ನಾನು ಸೋಲು ಗೆಲ್ ಸೇವ್ ಸೋಲುಗೆರ್ ಯಾರಿಗೆ ಬೇಕಾದ್ರೂ ಇರ್ತದೆ ಅರ್ಥ ಆಯಿತಾ ಸೋಲೋದು ಗೆಲ್ಲೋದು ಬಗ್ಗೆ ನಾವು ಟೀಕೆ ಮಾಡೋಕೆ ಹೋಗೋದೇ ಇಲ್ಲ ನಾವು ತೋಲ್ತೀವಿ ಗೆಲ್ತೀವಿ ಅದು ಒಂದು ವಿಚಾರ ಅಲ್ಲವೇ ಇಲ್ಲ ಆದರೆ ನಾನು ಹತ್ತು ವರ್ಷ ಅವ್ರಿಗೆ ಕೆಲಸ ಮಾಡಿದ್ದೀನಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ ಇವತ್ತು ನಾನು ಭ್ರಷ್ಟು ಅಂತಾರಪ್ಪ ಬರುವಂತ ರಮೇಶ್ ಕುಮಾರ್ ಲೂಟಿ ಮಾಡಿದ್ದೀನಿ ಅಂತಾರಪ್ಪ ನಾನು ಇಷ್ಟೇ ಪ್ರಶ್ನೆ ಕೇಳೋದು ಗೌರ್ವರ್ತ ರಮೇಶ್ ಕುಮಾರ್ ಯಾಕಂದ್ರೆ ನಾನು ಲಘುವಾಗ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಹತ್ತು ವರ್ಷ ನಿಮಗೆ ಹಳ್ಳಿ ಹಳ್ಳಿಯಲ್ಲಿ ಟೇಬಲ್ ಹಾಕಿದ್ವಿ ಹಳ್ಳಿ ಹಳ್ಳಿಯಲ್ಲಿ ಪೆಂಡಾಲ್ ಹಾಕ್ಸಿದ್ವಿ ಹಳ್ಳಿ ಹಳ್ಳಿಯಲ್ಲಿ ಹೂ ಕೊಟ್ವಿ ಹೆಣ್ಮಕ್ಳಿಗೆ ಊಟ ಹಾಕ್ಸಿದ್ವಿ ಎಲೆ ಅಡಿಕೆ ಕೊಟ್ವಿ ನೀವೇನಾದ್ರು ರೂಪಾಯಿ ಕೊಟ್ಟ್ರಾ ಒಂದು ನಿಮಿಷ ಸೇರಿ ಸರ್ ಕೊಟ್ಟ್ರಾ ಕೊಡಲಿಲ್ಲ ಅವತ್ತು ಯಾಕೆ ಕೇಳಲಿಲ್ಲ ಗೋವಿಂದ್ಗೋಳ ಎಲ್ಲಿ ಬರ್ತದೆ ದುಡ್ಡಂತ ಕೇಳಿಲ್ಲ ನೀವು ದೊಡ್ಡವರು ವಾರಕ್ಕೊಂದು ಕಾರ್ಯಕ್ರಮ ಮೂರು ದಿವಸಕ್ಕೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಒಂದೊಂದು ಕಾರ್ಯಕ್ರಮಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾಯಿತ್ತು ಅವತ್ತ್ಯಾಕೆ ಕೇಳಿಲ್ಲ ರಮೇಶ್ ಕುಮಾರ್ ಅವರು ನಾನು ರಮೇಶ್ ಕುಮಾರ್ ಬಗ್ಗೆ ಲಘುವಾಗಿ ಒಂದು ಪದ ಇಲ್ಲ ಭಾಳ ಗೌರಿತವಾಗಿ ಮಾತಾಡ್ತಾ ಇದ್ದೀನಿ ಯಾಕೆ ಕೇಳಿಲ್ಲ ರಮೇಶ್ ಕುಮಾರ್ ಯಾಕಂದ್ರೆ ವಯಸ್ಸಲ್ಲಿ ಇರೀರೋರು ವಯಸ್ಸಲ್ಲಿ ಇರೀರು ರಮೇಶ್ ಕುಮಾರ್ ಅವರು ಅವತ್ತ್ಯಾಕೆ ಕೇಳಿಲ್ಲ ನನ್ನ ಬಗ್ಗೆ ಚುನಾವಣೆಗೆ ಚುನಾವಣೆಗೆ ನನ್ನ ಯಾವ ಚುನಾವಣೆಗೆ ಎಷ್ಟೆಷ್ಟು ಬಳಸ್ಕೊಂಡಿದೆ ನನಗೆ ನಮ್ಗೆ ಗೊತ್ತಿದೆ ಇವತ್ತು ಅವರು ಸಾಯಿಬಾಬಾ ಭಕ್ತರು ನಾನು ಭಕ್ತ ಬಂದು ದೇವಸ್ಥಾನದಲ್ಲಿ ಪ್ರಮಾಣ ಮಾಡಲಿ ಗೋವಿಂದ ಗೌಡ ನಾನು ಯಾವುದೇ ಚುನಾವಣೆಗೆ ನಿನ್ನ ಕಡೆದ ಅಂತ ಹೇಳಿ ಅವತ್ತು ನಾನು ಪ್ರಶ್ನೆ ಅಲ್ವಾ ಇವತ್ತು ನನ್ನ ಪ್ರಶ್ನೆ ಅವತ್ತು ನನ್ನ ಸತ್ಯ ಹರಿಶ್ಚಂದ್ರ ಇವ್ರ ಜೊತೆ ಇದ್ದಾಗ ಇವ್ರು ಸೋತೋದಕ್ಕೆ ಅದಕ್ಕೆ ನಾನು ಒಣನಾ ನಾನು ನೋಡ್ರಿ ನಾನು ನನ್ನ ಬಾಯಿಂದ ಏನು ಪದ ಬರ್ತಾ ಇದೆ ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅರ್ಥ ಆಯ್ತಾ ಎಷ್ಟು ದಿವಸನೂ ಮುಡುಗಟ್ಕೊಂಡಿರೋಕ್ಕಾಗೋದಿಲ್ಲ ನಾನು ನೋಡ್ರಿ ನಾನು ವಿರೋಧ ಮಾಡೋರ ಬಗ್ಗೆ ಮಾತಾಡಕ್ಕೆ ಹೋಗೋದಿಲ್ಲ ಒಂದ್ ನಿಮಿಷ ಕೇಳೋಣ ಒಂದ್ ನಿಮಿಷ ಕೇಳು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಲೋಕಾಯುಕ್ತನ ಗೌರವಾನ್ವಿತ ರಮೇಶ್ ಕುಮಾರ್ ಅತ್ಯಂತ ಇದೇ ರಾಜಕಾರಣಿ ಅತ್ಯಂತ ಇದೇ ರಾಜಕಾರಣಿ ಮೇಧಾವಿ ರಾಜಕಾರಣಿ ಲೋಕಾಯುಕ್ತ ದುರುಪಯೋಗ ಮಾಡ್ಕೊಂಡಿದ್ದಾರೆ ಯಾಕಂದ್ರೆ ಅವ್ರು ನಿನ್ನೆ ಅವ್ರ ಫೋನ್ ರೆಕಾರ್ಡು ಯಾರು ಇನ್ಸ್ಪೆಕ್ಟರ್ ಬಂದಿದ್ರು ನಮ್ಮ ಮನೆಗೆ ಹತ್ತು ಸರಿ ಫೋನ್ ಮಾಡ್ತಾರೆ ಹತ್ತೊಂದೆರಡು ಸರಿ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ ಲೋಕಾಯುಕ್ತಕ್ಕೆ ಒಬ್ಬ ರಾಜಕಾರಣಿ ಫೋನ್ ಇದೆಯಾ ಅಲ್ಲಪ್ಪ ನಾನು ಹೇಳ್ತಾರೆ ನಮ್ಮ ಮನೆಯಲ್ಲಿ ನಡೆದಿರೋ ಘಟನೆ ಒಂದು ನಿಮಿಷ ಕೇಳಪ್ಪ ಒಂದು ನಿಮಿಷ ಕೇಳ್ರಿ ನಾನು ನಂಜೇಗೌಡ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ ಕೊತ್ತೂರು ಮಂಜುನಾಥ್ ಬಗ್ಗೆ ಮಾತಾಡ್ತಾಯಿಲ್ಲ ಸುಧಾಕರ್ ಮಾತಾಡ್ತಾ ಮಾತಾಡ್ತಾಯಿಲ್ಲ ನನಗೆ ಅವಶ್ಯಕತೆ ಇಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ನನಗೆ ಅವಶ್ಯಕತೆ ಇಲ್ಲ ಈಗ ಸುಧಾಕರ್ ಅವ್ರನ್ನೇನು ನಾನು ರಾಜಕೀಯವಾಗಿ ಏನು ಸಪೋರ್ಟ್ ಮಾಡಿಲ್ಲ ನಾನೇನು ಅವ್ರು ಗೋಟ್ರಲ್ಲ ಏನಲ್ಲ ನಾನು ರಮೇಶ್ ಕುಮಾರ್ ಗೋಟ್ರು ರಮೇಶ್ ಕುಮಾರ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ ಅರ್ಥ ಆಯ್ತಾ ನಾನು ನಾನು ಅರ್ಧ ಅವ್ರನ್ನ ಕೇಳಬೇಕು ಒಂದು ನಿಮಿಷ ಕೇಳಿರಿ ಪದ ಬಳಕೆ ಒಂದು ನಿಮಿಷ ಕೇಳಿರಿ ಒಂದು ನಿಮಿಷ ಇರಪ್ಪ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಪದ ಇದೆಯಲ್ಲ ಪದ ಬಳಕೆ ಅವರು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು ನಾನು ತಾಯಿ ಹೊಟ್ಟೆಲ್ಲಿ ಉಟ್ಟು ಅವ್ರ ಪದ ಬಳಕೆ ಆ ರೀತಿ ಲಘುವಾಗ ಮಾತಾಡ್ತಾರೆ ನನ್ನಂದರೆ ನಮ್ಮ ತಾಯಿ ಬಗ್ಗೆ ಮಾತಾ ನಮಗೇನು ನೋವು ಹೇಳಿ ಎಲ್ಲ ನನ್ನ ನೋಡಪ್ಪ ಎಲ್ಲೆಲ್ಲಿ ಯಾರ್ಯಾರು ನಾನು ಯಾವ ಯಾವತ್ತು ಏನು ಮಾತಾಡಕ್ಕೆ ಹೋಗೋದಿಲ್ಲ ಒಂದು ನಿಮಿಷ ಇರಪ್ಪ ನಾನು ನಿಮ್ಮನಿರ್ತಲ್ಲ ಸರ್ ಎಲ್ಲೆಲ್ಲಿ ಏನು ಹೋದಾಗ ಮಾತಾಡ್ಬೇಕಾದ್ರೆ ಅವ್ರು ಒಬ್ಬ ತಾಯಿ ಹೋಟೆಲ್ ಹುಟ್ಟಿರ್ತಾರಪ್ಪ ನಾನು ಒಬ್ಬ ತಾಯಿ ಒಟ್ಟೆಲ್ಲಿ ಹುಟ್ಟಿದ್ವಿ ಹುಟ್ಟಿದ್ದೀನಿಲ್ವ ನಮ್ಮ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿದಾಗ ನಮ್ಗೆ ಎಷ್ಟು ನೋ ಅನಿಸ್ತದೆ ಅವ್ರು ಮಾತಾಡಿಲ್ಲ ನಾನು ಬೈರಂಗ ಕ್ಷಮೆ ಕೇಳ್ತೀನಿ ನನಗೇನು ಅವರಷ್ಟು ದೊಡ್ಡ ಮೇಧಾವಿ ಅಲ್ಲ ನಾನು ರಮೇಶ್ ಕುಮಾರ್ ಅಷ್ಟು ದೊಡ್ಡ ಮೇಧಾವಿ ನಾನಲ್ಲ ಗೋವಿಂದ ಗೌಡ್ರ ನಾನು ಮಾತಾಡಿಲ್ಲ ಅವ್ರ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿಲ್ಲ ಅಂದರೆ ಆ ಪದಗಳು ನಾವು ಇಲ್ಲಿ ಆಗೋದಿಲ್ಲ ನಾನು ಕ್ಷಮೆ ಹಾಸಿಸ್ ಬಹಿರಂಗವಾಗಿ ಕ್ಷಮೆ ಹಾಸ್ತೀನಿ ಅವ್ರ ತಾಯಿ ಅವ್ರ ತಾಯಿ ನನ್ನ ನಮ್ಮ ತಾಯಿ ತಾಯಿ ಅಲ್ವಾ ನಮ್ಮ ತಾಯಿ ಇವತ್ತಿಲ್ಲ ನಾನು ಚುನಾವಣೆ ಗೆದ್ದು ಇವತ್ತು ಸೋಲ್ತೀವಿ ನಾವು ಗೆಲ್ ಸರ್ ಚುನಾವಣೆ ಗೆಲ್ಲುವ ಬಗ್ಗೆ ನಾನು ಮಾತಾಡೋದಿಲ್ಲ ಸರ್ ಇವತ್ತು ನಾನು ರಾ ನಂಜೇಗೌಡರ ಬಗ್ಗೆನೂ ಟೀಕೆ ಮಾಡೋಕ್ಕೋಗೋದಿಲ್ಲ ಕೊತ್ತೂರು ಮಂಜುನಾಥ ಬಗ್ಗೆ ಟೀಕೆ ಹೋಗೋಲ್ಲ ಇವ್ರ ಬಗ್ಗೆಯೂ ಟೀಕೆ ಮಾಡೋ ಯಾರು ಸುಧಾಕರ್ ಬಗ್ಗೆ ನನಗೆ ಅವಶ್ಯಕತೆ ಇಲ್ಲ ನನಗೆ ಅದರ ಅವಶ್ಯಕತೆನೇ ಇಲ್ಲ ಸರ್ ನಾನು ಹೇಳೋದು ಕೇಳಿ ಸರ್ ಅಧ್ಯಕ್ಷರಾಗೋದು ಇನ್ನೊಂದು ಇಲ್ಲಿ ಸಬ್ಜೆಕ್ಟೇ ಅಲ್ಲ ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಯಾವ ಮಟ್ಟಕ್ಕೆ ಟಾರ್ಗೆಟ್ ಮಾಡ್ತಾರೆ ಅಂದರೆ ಇವತ್ತು ಪೊಲೀಸರು ನನಗೆ ಕಾವಲು ಬರ್ತಾರೆ ಎಸ್ ಪಿ ಹೇಳ್ತಾರೆ ಗೋವಿಂದ ಗೌಡರು ಅವರು ತಟ್ಟಿದೆ ರಮೇಶ್ ಕುಮಾರ್ ಕಡೆಯಿಂದ ಇವತ್ತು ಜನಗಳಿಗೆ ಬಿಟ್ಟು ಹೊಡೆಸ್ತಾರೆ ಅಂದ್ಕೊಂಡು ಪೊಲೀಸರು ನನ್ನ ಕಾವಲಿದ್ದಾರೆ ಅಲ್ಲ ಅಲ್ಲಿ ನಾನು ಹೇಳಿದೆ ನನ್ನನ್ನು ಯಾರೋ ಪಡೆಯೋರು ಅಂದರೆ ಇಲ್ಲ ಸರ್ ನಮಗೆ ಇದು ಬಂದಿದೆ ಸರ್ ಏ ನಾನು ನೋಡ್ರಿ ಇಲ್ಲಿ ರಾಜಕಾರಣ ನಾನು ಮಾತಾಡ್ತಾ ಇಲ್ಲ ಒಂದು ನಿಮಿಷಕ್ಕೆ ಒಂದು ನಿಮಿಷ ನೋಡೋದ್ರ ಅದ್ರ ಬಗ್ಗೆ ಇನ್ನೊಂದು ವ್ಯಕ್ತಿಗೆ ಮಾತಾಡಿ ಈಗ ಒಂದು ಒಂದು ನಿಮಿಷ ಸರ್ ಒಂದು ನಿಮಿಷ ಸರ್ ಒಂದು ನಿಮಿಷ ಸರ್ ನಾನೀಗ ಕಾಂಗ್ರೆಸ್ ಬಗ್ಗೆ ಮಾತಾಡ್ತೇನೆ ನಿನ್ನೆ ಒಬ್ಬ ಪ್ರಮುಖವಾದಂತ ಮಾತಾಡಿದ್ದಾರೆ ನಾನು ಕಾಂಗ್ರೆಸ್ ಅಲ್ಲ ಅಂತ ಅದಕ್ಕೆ ಇನ್ನೊಂದ್ಸರಿ ನಾನು ಇನ್ನೊಂದ್ಸರಿ ಮಾತಾಡ್ತೀನಿ ಅದ್ರ ಬಗ್ಗೆ ಇವತ್ತು ಅದು ಮಾತಾಡ್ಕೋದು ಒಂದು ಇರಪ್ಪಣ್ಣ ಒಂದು ನಾನು ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂದ್ರೆ ಏ ಒಂದು ನಿಮಿಷ ಕೇಳೋಣ ನಾನು ಯಾಕೆ ಮಾತಾ ನಾನು ಈ ಚುನಾವಣೆಯಲ್ಲಿ ಗೆದ್ದೆ ಅಂತ ಮಾತಾಡ್ತಾ ಇಲ್ಲ ನಾನು ಸೋತು ಹೋಗಿದ್ರು ನನಗೇನು ಬೇಜಾರೇನಿಲ್ಲ ನನಗೇನು ಬೇಜಾರಿಲ್ಲ ಸ್ವಲ್ಪ ಆದರೆ ರಮೇಶ್ ಕುಮಾರ್ ಜವಾಬ್ದಾರಿ ಅಂಥ ಮನುಷ್ಯ ಹೋಗೇನ್ರಿ ಇವತ್ತು ನನ್ನ ಪ್ರಾಣ ತಿಳಿಯ ಮಟ್ಟಕ್ಕೆ ಬರ್ತಾನೆ ಇತ್ತು ನನ್ನ ಪ್ರಾಣಕ್ಕೇನೋ ಆನೆ ಅದು ನೇರವಾಗಿ ರಮೇಶ್ ಕುಮಾರ್ ಕಾರಣ ಇನ್ಮೇಲೆ ಏನಾದ್ರು ನನಗೇನು ಕಿಂಚದೇನಾರ ಆದರೆ ಇವತ್ತು ಹೇಳ್ತಾರೆ ಯಾಕೆ ಇವತ್ತು ನಡೆದಂಥ ಘಟನೆ ಅಲ್ಲಿ ಜನಗಳಿರ್ತಾರೆ ಹೋಗಿ ಹೇಳ್ತಾನೆ ಗೋವಿಂದ ಗೌಡರು ಧಿಕಾರಕ್ಕೆ ಹೋಗ್ರಿ ಅಂತೇಳಿ ಸ್ವಾತಿ ಹೋಟ್ಲಲ್ಲಿ ಹೇಳ್ತಾರೆ ನಮ್ಮ ಪ್ರಾಣಕ್ಕೆ ಬೆಲೆ ಇಲ್ವಾ ನನಗೆ ಅದೆಲ್ಲ ಹೇಳ್ತಾ ಇಲ್ಲ ನಾನು ಹೇಳ್ತಾ ಇಲ್ಲ ಸರ್ ನಾನು ಅವ್ರ ಬಗ್ಗೆ ಇವತ್ತು ಏನೇನು ನಡೆದಿದ್ದೆ ಏನೇನು ಹೋಗಿದೆಯೋ ಅದನ್ನು ಸ್ಪಷ್ಟವಾಗಿ ನಿಮ್ಮಂದೆ ಹೇಳ್ತಾ ಇರೋದು ಸರ್ ನಾನು ಹೇಳೋದು ಕೇಳಿ ಸರ್ ನಾನು ಅವರಿಗೆ ನಾನು ಹೇಳ್ತಾ ಇದ್ದೀನಲ್ಲ ನನ್ನ ಮನೆ ಸಾಯಿ ದೇವ ನನ್ನ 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 ಸಾಯಿಬಾಬಾ ಭಕ್ತ ನಾನು ಅವ್ರ ವಿರುದ್ಧ ಓಟ್ ಹಾಕಿದ್ರೆ ನಾನು ಅವ್ರ ವಿರುದ್ಧ ಕೆಲಸ ಮಾಡಿದರೆ ನಾನು ಸರ್ವನಾಶ ಹಾಕ್ತೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ ನನಗದು ಗೊತ್ತಿಲ್ಲ ನಾನು ನೂರಕ್ಕೆ ನೂರು ಪರ್ಸೆಂಟ್ ಅವ್ರ ಬಗ್ಗೆ ಚುನಾವಣೆ ಇಷ್ಟು ದಿವಸ ನಾನು ಮಾತಾಡಿಲ್ಲ ಸರ್ ಮಾತಾಡಿಲ್ಲ ನಾನು ನಾನು ಮಾತು ಮಾತಾಡ ಸರ್ ಕೇಳಿ ಸರ್ ಅದೆಲ್ಲ ವೈಟ್ ನ್ಯಾಚುರಲ್ ಆಗಿರುವಂಥದ್ದು ನಾನು ಅದ್ರ ಬಗ್ಗೆ ಏನೂ ಮಾತಾಡುತ್ತೆ ನನಗೆ ಇವತ್ತು ಎರಡೇ ವಿಚಾರ ಲೋಕಾಯುಕ್ತವ್ರು ನಮ್ಮ ಮನೆಗೆ ರೈಡ್ ಮಾಡ್ತಾರೆ ನನಗದಕ್ಕೆ ಆಕ್ಷೇಪಣೆ ಇಲ್ಲ ಮಾಡಲಿ ಅಂಥ ಸಂದರ್ಭದಲ್ಲಿ ಗೌರವಾನ್ವಿತ ರಮೇಶ್ ಕುಮಾರ್ ಈ ಅತ್ಯಂತ ಈ ರಾಜ್ಯದ ಮೇಧಾವಿ ರಾಜಕಾರಣಿ ಒಬ್ಬ ಹತ್ತನ್ನೆರಡು ಸರಿ ಫೋನ್ ಮಾಡೋಂಥ ಅವಶ್ಯಕತೆ ಇದೆಯಾ ನಮ್ಮ ಮನೆಯಲ್ಲೇ ಇದ್ದಾರೆ ಆರ್ ಎಮ್ ಗೋಲ್ಡನ್ ಸಿಟಿ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ ಗೊತ್ತಿಲ್ಲದೆ ಏನಿಲ್ಲ ಆರ್ ಎಮ್ ಗೋಲ್ಡನ್ ಸಿಟಿ ಆ ಮನೆ ದಂಡಿಯಾಗಿ ಬಂದಿದ್ದಾರೆ ಸರ್ ನಾನು ನೂರಾರು ಸರಿ ನಮ್ಮ ತಂದೆಗೆ ಎತ್ಕೊಂಡೋಗಿ ಊಟ ಕೊಟ್ಟಿದ್ದೀನಿ ಅವ್ರಿಗೆ ಯಾರು ಹೇಳಿ ನೂರಾರು ಸರಿ ನಮ್ಮ ಗೆಸ್ಟ್ ಹೌಸಲ್ಲಿ ಊಟ ಮಾಡಿದ್ದಾರೆ ನಾನು ಯಾವತ್ತಿಲ್ಲ ಅಂತ ಹೇಳ್ತಾರೆ ಅದೆಲ್ಲ ಪ್ರೀತಿ ಪಾತ್ರದ ಮಾಡುವಂಥದ್ದು ಅದು ಅವ್ರಿಗೆ ಜ್ಞಾಪಕ ಬರಲ್ಲ ಎಸ್ ಎನ್ ಸಿಟಿ ಎಸ್ ಎನ್ ಸಿಟಿ ಅಂತಾರೆ ಅವಾಗ ನಮ್ಮ ಮನೆಯವರು ಹೇಳ್ತಾರೆ ಇಲ್ಲಪ್ಪ ಆರ್ ಎಮ್ ಗೋಲ್ಡನ್ ಸಿಟಿ ಹೋಗಿ ಚೆಕ್ ಅಂತ ಹೇಳ್ತಾರೆ ನನಗೆ ಏನಪ್ಪ ಹೇಳಿ ನನಗೆ ನೋವಿಂದ ಹೇಳ್ತಾ ಇದ್ದೀನಿ ಆಮೇಲೆ ಇವತ್ತು ನಡೆದಂಥ ಘಟನೆ ಪೊಲೀಸವ್ರು ಬಂದು ಎಸ್ಪಿ ನೇ ಕಳಿಸಿದ್ದಾರೆ ಇವತ್ತು ಗೋವಿಂದಗೌಡರು ತಟ್ಟಿದೆ ನೀವು ಅಲ್ಲಿ ಇದ್ದು ಆಚೆಕ್ ಬಿಡಿ ಅಂದ್ಕೊಂಡು ಅರ್ಥ ಆಯ್ತಾ ನನ್ನ ಜೀವಕ್ಕೆ ಏನಾದ್ರು ಆನಿ ಆದರೆ ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಅದಕ್ಕೆ ರಮೇಶ್ ಕುಮಾರ್ ಅವರೇ ಹೊಣೆ ಹಾಕ್ತಾರೆ ಯಾಕಂದ್ರೆ ಆ ಮನುಷ್ಯ ಯಾವ ಮಟ್ಟಕ್ಕೆ ಬೇಕಾದ್ರೆ ಇಳಿತಾರೆ ಯಾವ ಮಟ್ಟಕ್ಕೆ ಇಳಿದ್ಬಿಟ್ಟಿದ್ದಾರೆ ಅಂದರೆ ಆಮೇಲೆ ನಾನು ಒಂದು ಪದ ಇವತ್ತು ಸುಳ್ಳು ಹೇಳ್ತಾ ಇಲ್ಲ ಈ ವೇದಿಕೆ ಮುಂದೆ ಹೇಳ್ತಾ ಇದ್ದೀನಿ ನಾನು ಒಂದೇ ಒಂದು ಪದ ಸುಳ್ಳು ಹೇಳ್ತಾ ಇಲ್ಲ ನನಗಿಲ್ಲ ಸರ್ ನಾನು ಹೇಳ್ತಾ ಇರೋದು ಇವತ್ತು ಪೊಲೀಸವ್ರು ಬಂದು ನನ್ನ ಪ್ರೊಟೆಕ್ಷನ್ ಕೊಟ್ಟಾಗ ಅಲ್ಲಿ ನಡೆದ ಘಟನೆಗೆ ನಾನು ಹೇಳ್ತಾ ಇರೋದು ನನ್ನ ಜೀವ ಬೇಡಿಕೆ ಇದೆ ನಾನು ಹೇಳ್ತಾ ಇಲ್ಲ ನನ್ನ ಜೀವ ಬೇದಿಕೆ ಇದೆ ನಾನು ಏನೋ ಆಗೋಗಿ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲ ಸರ್ ನಾನು ಈಗ ಬೇರೆಯವ್ರ ಬಗ್ಗೆ ಯಾರ ಬಗ್ಗೆ ಮಾತಾಡ್ತಾ ಇಲ್ವೇ ಸುಧಾಕರ್ ರಾಜಕೀಯ ನನಗೆ ಇರೋದಿದೆ ನನ್ನ ಅವ್ರ ಬಗ್ಗೆ ಮಾತಾ ಯಾಕೆ ನನ್ನ ಬಗ್ಗೆ ಅವರೇನೂ ನಡ್ಕೊಂಡಿಲ್ಲ ಕೊತ್ತೂರು ಮಂಜುನಾಥ್ರು ನನ್ನ ಅವ್ರ ಬಗ್ಗೆ ಮಾತಾಡ್ತಾ ಇಲ್ವೇ ನಾನು ಹೇಳ್ತಾ ಇರೋದು ನನ್ನ ಬಗ್ಗೆ ಎಲ್ಲೆಲ್ಲಿ ಏನೇನು ಮಾತಾ ಮಾತಾಡ್ತಾ ಇದ್ದಾರೆ ಅಂದ್ಕೊಂಡು ನನಗೆ ಚೆನ್ನಾಗಿ ಅರ್ಥ ಆಗ್ತದೆ ಸುಳ್ಳು ರಾಜಕೀಯವಾಗಿ ಮಾತಾಡೋದು ಬೇರೆ ಸರ್ ಈಗ ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗೋದಿಲ್ಲ ನನಗದು ಅವಶ್ಯಕತೆ ಇಲ್ಲ ಏನು ಸರ್ ಬ್ಯಾಂಕ್ ಬ್ಯಾಂಕ್ ಆಗಿ ನಡ್ಕೊಂಡು ಹೋಗ್ತದೆ ನಾನು ಅದ್ರ ಬಗ್ಗೆ ಏನು ಟ್ಯಾಕ್ ಅದು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನನ್ನನ್ನು ರಮೇಶ್ ಕುಮಾರ್ ಅವ್ರು ಟಾರ್ಗೆಟ್ ಮಾಡಿದ್ದಾರೆ ನಾನು ಅವ್ರ ತಂದೆ ಸ್ಥಾನದಲ್ಲಿ ನೋಡಿದ್ದೆ ಹತ್ತು ವರ್ಷ ನನಗೆ ಹತ್ತು ವರ್ಷನೇ ಅವ್ರ ಪರಿಚಯ ಹತ್ತೊಂದೊಂದು ವರ್ಷ ನಾನೇನು ಮೋಸ ಮಾಡಿದ್ದೀನಿ ಅವ್ರಿಗೆ ಪೊಲೀಸವ್ರು ಇವತ್ತು ಬಂದು ನನಗೆ ತ ರಕ್ಷಣೆ ಕೊಡ್ತಾರೆ ಅನ್ನೋ ಮಟ್ಟಕ್ಕೆ ಬಂದಾಗ ನನಗೇನಾದ್ರು ಯಾರು ಅರ್ಥ ಏನು ಅಲ್ಲಿ ಹೇಳ್ತಾರೆ ಎಲ್ಲರ ಮುಂದೆ ಬಹಿರಂಗವಾಗಿ ಹೇಳ್ತಾರೆ ಇಷ್ಟೇ ನಾನು ಚುನಾವಣೆ ಸೋಲು ಬಗ್ಗೆ ಸೋಲು ಗೆಲುವು ಬಗ್ಗೆ ನಾನು ಮಾತಾಡೋದೇ ಇಲ್ಲ ನನಗಾರ ಅವಶ್ಯಕತೆಯೂ ಇಲ್ಲ ಈಗ ನನ್ನ ತಮ್ಮನೆ ಸೋತಿದ್ದಾನ ಅವ್ನು ಅವ್ನ ಸೋಲು ನನಗೂ ನೋವಿದೆ ಸೋಲು ಗೆಲುವ ಬಗ್ಗೆ ನನಗೆ ವಿಶ್ಲೇಷಣೆ ಇಲ್ಲ ಇವತ್ತು ಸೋಲ್ತೀವಿ ನಾಳೆ ಗೆಲ್ತಾರೆ ಅದ್ರ ಬಗ್ಗೆ ವಿಶ್ಲೇಷಣೆ ಇಲ್ಲ ಅಂತ ಒಟ್ಟಾರೆ ನನಗೆ ಈ ಚುನಾವಣೆ ಯಾವ ನನಗೆ ಯಾವ ವಿಚಾರದಲ್ಲಿ ಖುಷಿ ತಂದಿಲ್ಲ ಒಂದು ಅಂಶ ನನ್ನ ನೋವಿಂದ ಹೇಳೋದಿಲ್ಲ ನನ್ನ ಕುಟುಂಬನ ರಮೇಶ್ ಕುಮಾರ್ ಟಾರ್ಗೆಟ್ ಮಾಡಿದ್ದಾರೆ